Preview, preview, preview.
ನಮಸ್ಕಾರ, ಸಮತಾ ನ್ಯೂಸ್ಗೆ ಸ್ವಾಗತ. ಕುಂಬಿಗಾನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಹೇಮನಹಳ್ಳಿಯ ಎಚ್ ಪಿ ನಾಗರಾಜ್ ಅವಿರೋಧ ಆಯ್ಕೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಕುಂಬಿಗಾನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿದ್ದ ಎಂ ರಾಜಣ್ಣನವರು ತಮ್ಮ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿದ ಹಿನ್ನೆಲೆಯಲ್ಲಿ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆಯಲ್ಲಿ ಎಚ್ ಪಿ ನಾಗರಾಜ್ ಒಬ್ಬರೇ ಒಬ್ಬರು ನಾಮಪತ್ರ ಸಲ್ಲಿಸಿದ್ದರಿಂದ ಎಚ್ ಪಿ ನಾಗರಾಜ್ ಅವಿರೋಧವಾಗಿ ಆಯ್ಕೆಯಾದರು. ಚುನಾವಣಾಧಿಕಾರಿಗಳಾಗಿ ಆಗಮಿಸಿದ ಶಿಡ್ಲಘಟ್ಟ ತಾಲೂಕು ತಹಸೀಲ್ದಾರರಾದ ಬಿ ಎನ್ ಸ್ವಾಮಿ, ಗ್ರಾಮ ಪಂಚಾಯಿತಿಯ ಮುಖಂಡರುಗಳಾದ ಮಾಜಿ ಅಧ್ಯಕ್ಷರಾದ ಎಂ ರಾಜಣ್ಣ, ಮಂಜುನಾಥ್, ಲೋಕೇಶ್, ಮುನ್ರಾಜ್, ಆಂಜಿನಪ್ಪ, ಮುನ್ಶಾಮಪ್ಪ, ಕೇಶವ, ಶಾಂತಕುಮಾರ್, ರಾಘು ಹಾಗೂ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದ ಪ್ರಶಾಂತ್, ಕಾರ್ಯದರ್ಶಿ ಜನಾರ್ದನ್ ಹಾಗೂ ಕುಂಬಿಗಾನಹಳ್ಳಿ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು ಹಾಗೂ ಹಲವಾರು ಮುಖಂಡರುಗಳು ಹಾಜರಿದ್ದರು. ಸಮತಾ ನ್ಯೂಸ್, ಶಿಡ್ಲಘಟ್ಟ.
ಅವಿರೋಧವಾಗಿ ಆಯ್ಕೆ ಮಾಡಿದ್ದಕ್ಕೆ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ನಮ್ಮ ರವಿಕುಮಾರ್ ಅಣ್ಣವರು, ತಾದೂರು ರಘು ಅವರು, ಇಲ್ಲಿ ಮೇಷ್ಟ್ರು, ಎಲ್ಲರಿಗೂ ನಾನು ಧನ್ಯವಾದಗಳು ತಿಳಿಸ್ತೀನಿ.
ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಪಿ ನಾಗರಾಜು, ಹೇಮಾರ್ನಹಳ್ಳಿ.
ಹೇಮರಳ್ಳಿನಾ? ಈಗೇನು ಮುಂದಿನ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ರಲ್ಲ, ನೀವು ಮುಂದಿನ ಒಂದು ಕಾರ್ಯ ಹೇಗಿರ್ತದೆ?
ಮುಂದೆ ಏನೋ ನೀರು ನೀರು ಬಗ್ಗೆ ಆಗಲಿ, ಅಥವಾ ಚರಂಡಿ ಆಗಲಿ, ಇನ್ನೊಂದಾಗಲಿ, ಊರ ಅಭಿವೃದ್ಧಿ ಬಗ್ಗೆ ಎಲ್ಲ ಇಂಪ್ರೂವ್ಮೆಂಟ್ ಮಾಡಬೇಕು ಅಂತ ನಮ್ಮ ಆಸೆ ಇದೆ. ಎಲ್ಲ ಸದಸ್ಯರು ನಮಗೆ ಅನುಕೂಲ ಕೊಡ್ತಾವ್ರೆ, ಅವ್ರ ಮುಖಾಂತರ ನಾವೆಲ್ಲ ಮುಂದುವರೆ
ನಿಮ್ಮ ಅವಧಿನಲ್ಲಿ ಪಂಚಾಯತಿ ಅಭಿವೃದ್ಧಿ ಹೇಗಿರುತ್ತೆ ಅಂತ?
ಮಾಡಬೇಕು ಅಂತ ನಮ್ಮ ಆಸೆ. ಮಾಡ್ತೀವಿ. ಸ್ವಚ್ಛತೆ ಕಾರ್ಯ ಎಲ್ಲ ಮಾಡಬೇಕು ಅಂತ.
ನಾಗರಾಜ್ ಅಂತ ನಾವು ಹೇಮಾರ್ನಹಳ್ಳಿ. ನಾಮಪತ್ರ ನಾವೊಬ್ಬರೇ ಹಾಕಿದ್ದು. ಅದು ಇಪ್ಪತ್ತು ಜನ ಸದಸ್ಯರಿದ್ದರು. ನಾವೊಬ್ಬರು ಹಾಕಿ ಅವಿರೋಧವಾಗಿ ಆಯ್ಕೆ ಆಗಿದ್ದೀವಿ.
ಹೌದ್ರಾ? ಸೊ ಹಂಗಾರೆ ಆ,
ಊರಲ್ಲಿ ಮೆಂಬರು ಅವಿರೋಧವಾಗಿ ಆಯ್ಕೆ ಆಗಿದ್ದೀನಿ. ಈ ಮಂಡಲದ ಮೆಂಬರು ಅಧ್ಯಕ್ಷಗಿರೂ ಅವಿರೋಧವಾಗಿ ಆಯ್ಕೆ ಆಗಿದ್ದೀನಿ.
ಓ ಹೌದ್ರಾ? ಸರಿ ಸರ್.
ಹಾಂ.
ಈಗ ಈಗೇನು ನೀವೇನು ಅಧ್ಯಕ್ಷಸ್ಥಾನ ವಹಿಸ್ಕೊಂಡಿದ್ದೀರಾ, ಆ ಪಂಚಾಯತಿ ಅಭಿವೃದ್ಧಿ ಬಗ್ಗೆ? ಆ,
ಅಭಿವೃದ್ಧಿ ಬಗ್ಗೆ ಊರುಗಳು ಹತ್ತೂರು ನಾವು ಒಂದೇ ಸಲ ಓಡಾಡಿ ನೋಡಿ ಎಲ್ಲೆಲ್ಲಿ ಅನಾನುಕೂಲ ಇದೆ ಅದನ್ನೆಲ್ಲ ನಾವು ಸರಿಪಡಿಸಿ ಅಭಿವೃದ್ಧಿ ಮಾಡ್ತೀರಿ. ನೀರಿನ ಬಗ್ಗೆ ಒತ್ತು ಕೊಡ್ತೀರಿ. ಎಲ್ಲ ಮನೆ ಮನೆಯಲ್ಲಿ ನೀರ್ಕ ಎಲ್ಲ ವ್ಯವಸ್ಥೆ ನಾವೇ ಕಾಂಟ್ರಾಕ್ಟ್ ತಗೊಂಡು ಮಾಡಿಸ್ತಾ ಇದ್ದೀರಿ.
ನೀರು, ಚರಂಡಿ,
ನೀರು, ಚರಂಡಿ ಹತ್ತೂರು ನಾನೇ ಒಟ್ಟಿಗೆ ತಗೊಂಡಿರೋದು.
ರಸ್ತೆ ರಸ್ತೆ
ಅಂದರೆ ಈಗ ಇಲ್ಲಿ ತನಕ ಏನು ಪೆಂಡಿಂಗ್ ಇದೆ ಪಂಚಾಯತಿನಲ್ಲಿ, ಅದನ್ನೇನು ಮ- ಅಭಿವೃದ್ಧಿ ಮಾಡ್ತೀರಾ?
ಹಾಂ, ಅಭಿವೃದ್ಧಿ ಮಾಡ್ತೀರಿ, ಅಭಿವೃದ್ಧಿ ಮಾಡ್ತೀರಿ.
ಓಕೆ, ಹ್ಞೂ ಸರಿ.
ರವಿಕುಮಾರ್ ಅನ್ನೋರು ನಮ್ಮನ್ನ ಶಾಸಕರು ಗುರುತಿಸಿ ನೀವು ಇಂಥವ್ರು ಇರಬೇಕು ಅಂತ ನಮ್ಗೆ ಅಭಿವೃದ್ಧಿ ಮಾಡ್ಯವ್ರೆ.
ಓಕೆ ಓಕೆ ಶಾಸಕರು.
ಅವರು
ತಾದೂರ್ರಿಗೂ ರವಿಕುಮಾರ್ ಅವರು,
ಅವ್ರಿಗೊಂದು thanks.
Okay ಓಕೆ.
ಅವ್ರಿಗೊಂದು thanks ಹೇಳ್ತಾ ಇದ್ದೀನಿ.